ಮಂಡ್ಯ ಜಿಲ್ಲೆಯಲ್ಲಿ ಇಂದು ಗದಗ ಜಿಲ್ಲೆಯ ಲಕ್ಷ್ಮೀಶ್ವರ ತಾಲೂಕು ಹುಲ್ಲೂರು ಗ್ರಾಮದ ಗ್ರಾಮ ಸಹಾಯಕರಾದ ರಫೀಕ್ ಹುಸೇನ್ ಸಾಬ್ ನದಾಫ್ ಅವರ ಹತ್ಯೆ ಮಾಡಿರುವುದು ಅಕ್ರಮ ಮರಳು ದಂಧೆಕೋರರು ಕೂಡಲೇ ಬಂಧಿಸಿ ಮರಣ ಹೊಂದಿರುವ ಗ್ರಾಮ ಸಹಾಯಕಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಕಂದಾಯ ಇಲಾಖೆ ಮಂಡ್ಯ ಜಿಲ್ಲಾ ಗ್ರಾಮ ಸಹಾಯಕರ ಸಂಘ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ನಾವು ಏನು ಗದಗ ಜಿಲ್ಲೆ ಲಕ್ಷ್ಮೀಶ್ವರ ತಾಲೂಕು ಹುಲ್ಲೂರು ಗ್ರಾಮದ ಗ್ರಾಮ ಸಹಾಯಕರಾದ ರಫೀಕ್ ಹುಸೇನ್ ಸಾಬ್ ನದಾಫ್ ಅವರನ್ನ ಹತ್ಯೆ ಮಾಡಿರೋ ಪ್ರಕರಣ.
ಇದೇ ಸಂದರ್ಭದಲ್ಲಿ ಮಾತನಾಡಿದ.
ಏಕೆ ಮರಳು ದಂಧೆಕೋರರು ಅವ್ರನ್ನ ತಡೆಯಕ್ಕೆ ಹೋದಾಗ ಅವ್ರನ್ನ ಅವ್ರ ಮೇಲೆ ಟ್ರಾಕ್ಟರ್ನ ಹರಿಸಿ ಅವ್ರನ್ನ ಹತ್ಯೆಗೈದಿದ್ದಾರೆ. ಅದಕ್ಕೆ ಈಗ ನಮ್ಮ ಏನು ಗ್ರಾಮ ಸಹಾಯಕರಿಗೆ ಆಗಲಿ, ಎಲ್ಲ ನಮ್ಮ ಕಂದಾಯ ಇಲಾಖೆ ನೌಕರಿಗೆ ಆಗಲಿ ಸರ್ಕಾರದಿಂದ ಯಾವ ರಕ್ಷಣೆ ಕೊಡ್ತಾ ಇಲ್ಲ. ಈಗಾಗಲೇ ಹಿಂದೆ ನಾವು ಹಲವಾರು ಬಾರಿ ಚಾಮರಾಜನಗರ ಜಿಲ್ಲಾಧಿಕಾರಿ ಇರ್ಬೋದು, ಹಲವು ಕೋಲಾರ ಜಿಲ್ಲೆಯಲ್ಲಿ ತಹಸೀಲ್ದಾರ್ ಇರ್ಬೋದು, ಹೀಗೆ ಹಲವಾರು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಸಾಕಷ್ಟು ಘಟನೆಗಳು ನಡೀತಾ ಇದೆ ಮರಳು ದಂಧೆಕೋರರಿಂದ. ಹಂಗಾಗಿ ನಾವು ಸರ್ಕಾರಕ್ಕೆ ಈ ಮೂಲಕ ಏನು ಒತ್ತಾಯಿಸ್ತಾ ಇದ್ದೀನಿ ಅಂದರೆ ಸೂಕ್ತ ರಕ್ಷಣೆ ಕೊಡಬೇಕು. ನಮಗೆ ಮುಂದೆ ಯಾವುದೇ ರೀತಿಯ ಒಂದು ಅನಾಥ ಘಟನೆ ಆದರೆ ಅದಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಮ್ಮ ಈ ಒಂದು ಮಂಡ್ಯ ಜಿಲ್ಲಾ ಕಂದಾಯಕ ಕಂದಾಯ ಇಲಾಖೆ ನೌಕರ ಸಂಘ, ಮಂಡ್ಯ ಜಿಲ್ಲಾ ಗ್ರಾಮ ಆಡಳಿತ ಅಧಿಕಾರಿ ಸಂಘ, ಮಂಡ್ಯ ಜಿಲ್ಲಾ ಗ್ರಾಮ ಸಹಾಯಕರ ಸಂಘದಿಂದ ಒತ್ತಾಯಿಸ್ತಾ ಇದ್ದೀವಿ. ಈಗೇನು ಹತ್ಯೆಯಾಗಿದ್ದಾರೆ ಅವರಿಗೆ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಒಂದು ಪರಿಹಾರ, ಇಪ್ಪತ್ತೈದು ಲಕ್ಷನಾ ಇಪ್ಪತ್ತೈದು ಲಕ್ಷ ಒಂದು ಪರಿಹಾರ ಕೊಡಬೇಕು, ಅವ್ರ ಕುಟುಂಬಕ್ಕೆ ಒಂದು ನೌಕರಿಯನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಸಂಘ ಈ ಮೂಲಕ ಒತ್ತಾಯಿಸ್ತಾ ಇದೆ.
ಸಹಾಯಕರ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಹುನ್ನೂರು ಗ್ರಾಮದ ಗ್ರಾಮ ಸಹಾಯಕನಿಗೆ ಮರಳು ತಡೆಯಲು ಹೋಗ ಹೋದಂಥ ಸಂದರ್ಭದಲ್ಲಿ ಮರಳು ದಂಧೆಕೋರರು ಆ, ಅಮಾನುಷವಾಗಿ ಕೊಲೆ ಮಾಡಿರ್ತಾರೆ. ಅದಕ್ಕೋಸ್ಕರ ಇವತ್ತು ಆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಂದಾಯ ಇಲಾಖೆ ನೌಕರರ ಸಂಘದ ಆ, ಜಿಲ್ಲಾಧ್ಯಕ್ಷರಾದ ತಮ್ಮಣ್ಣಗೌಡರು ಸರ್ ಮತ್ತು ಜಿಲ್ಲಾ ಮಂಡ್ಯ ಜಿಲ್ಲಾ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಗುಣಶೇಖರ್ ಸರ್ ರವರ ಸಮ್ಮುಖದಲ್ಲಿ ಇವತ್ತು ಮನವಿ ಸಲ್ಲಿಸಿದ್ದೀವಿ. ಇದೇ ಇದೇ ರೀತಿ ಆ, ಮುಂದೆ ಆಗದೇ ಇರುವಂಥ ರೀತಿ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ಆ ರೀತಿ ಕ್ರಮ ವಹಿಸಬೇಕು. ಯಾವುದೇ ರೀತಿಯ ಆ, ಮುಂಜಾಗೃತ ಕ್ರಮ ಇಲ್ಲದೇ ಗ್ರಾಮ ಸಹಾಯಕರನ್ನೇ ಆಗಲಿ, ಗ್ರಾಮಾಡಳಿತಾಧಿಕಾರಿಗಳನ್ನೇ ಆಗಲಿ ಅಥವಾ ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ನೇ ಆಗಲಿ ಮುಂಜಾಗೃತ ಕ್ರಮ ಇಲ್ಲ ಇಲ್ಲದೇ ತಹಸೀಲ್ದಾರರುಗಳು ದ- ರವರು ಯಾವುದೇ ರೀತಿ ಈ ರೀತಿಯ ಕೆಲಸಗಳಿಗೆ ಇದು ಮಾಡಬಾರ್ದು, ಸೂಚಿ ಸೂಚಿಸಬಾರ್ದು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ ಮಂಡ್ಯ ಜಿಲ್ಲಾ ಗ್ರಾಮ ಸಹಾಯಕರ ಸಂಘದ ವತಿಯಿಂದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.